My dear friends, my dear gods, my dear masters, ಕಹಿಯಾದರೂ ಸತ್ಯವಾದ ಪ್ರಕೃತಿಯ 3 ನಿಯಮಗಳ ಬಗ್ಗೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋಣ ಮಾಸ್ಟರ್ಸ್. ಮೊದಲನೆಯದು, ಹೇಗೆ ಗದ್ದೆಯಲ್ಲಿ ಬೀಜ ಹಾಕಿಲ್ಲ ಅಂತಂದರೆ ಅಲ್ಲಿ ಹುಲ್ಲು ಕಡ್ಡಿ ಬೆಳೆಯುತ್ತದೆಯೋ ಹಾಗೆ ಬುದ್ಧಿಯಲ್ಲಿ ಸಕಾರಾತ್ಮಕ ವಿಚಾರಗಳು ತುಂಬಿಲ್ಲ ಅಂತ ಅಂದರೆ ನಕಾರಾತ್ಮಕ ವಿಚಾರಗಳು ಆ ಜಾಗವನ್ನು ಆಕ್ರಮಿಸ್ಕೊಳ್ತವೆ ಅನ್ನೋವಂಥದ್ದು. ಎರಡನೆಯದು, ಯಾರ ಬಳಿ ಏನಿರುತ್ತದೆಯೋ ಅದನ್ನೇ ಇತರರಿಗೆ ನೀಡುತ್ತಾರೆ. ಸುಖಿ ಸುಖವನ್ನು ಹಂಚುತ್ತಾನೆ, ದುಃಖಿ ದುಃಖವನ್ನು ಹಂಚುತ್ತಾನೆ, ಜ್ಞಾನಿಯಾದವನು ಜ್ಞಾನವನ್ನು ಹಂಚುತ್ತಾನೆ, ಭ್ರಮಿತ ಭ್ರಮೆಯನ್ನು ಮಾತ್ರ ಹಂಚುತ್ತಾನೆ, ಭಯಭೀತ ಭಯವನ್ನು ಹಂಚುತ್ತಾನೆ ಮಾಸ್ಟರ್ಸ್. ಮೂರನೆಯದು, ತಮಗೆ ಜೀವನದಿಂದ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಜೀರ್ಣಿಸಿಕೊಳ್ಳಲು ಕಲಿಯಿರಿ ಮಾಸ್ಟರ್ಸ್. ಏಕೆಂದರೆ ಭೋಜನ ಜೀರ್ಣವಾಗದೇ ಇದ್ದರೆ ರೋಗ ಅನ್ನೋದು ಹೆಚ್ಚುತ್ತೆ, ಪ್ರಶಂಸೆ ಅನ್ನೋದು ಜೀರ್ಣವಾಗದಿದ್ದರೆ ಅಹಂಕಾರ ಅನ್ನೋದು ಹೆಚ್ಚುತ್ತೆ, ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಅನ್ನೋದು ಹೆಚ್ಚುತ್ತೆ. ಅದೇ ರೀತಿ ದುಃಖ ಅನ್ನೋದು ಜೀರ್ಣವಾಗದಿದ್ದರೆ ನಿರಾಸೆ ಅನ್ನುವಂಥದ್ದು ಹೆಚ್ಚುತ್ತದೆ ಮಾಸ್ಟರ್ಸ್. ಈ 3 ಮಾತುಗಳು ಬಹಳ ಕಹಿಯಾಗಿ ಇದೆ, ಆದರೆ ಸತ್ಯವಾಗಿದೆ ಅಲ್ಲವೇ? ಧನ್ಯವಾದಗಳು.